ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ವೀಕ್ಷಕರೇ, ಬಿಳಿ ಕೂದಲ ಸಮಸ್ಯೆಗಾಗಿ ಇವತ್ತಿಂದಾದ ಹೇರ್ ಪ್ಯಾಕು ನೀವು ಕೂಡ ಬಳಸಿ ನೋಡ್ಬೋದು. ಯಾಕಂದರೆ ಈ ಥರವಾಗಿ ಕೂಡ ಹೇರ್ ಪ್ಯಾಕ್ ರೆಡಿ ಮಾಡಿ ಹಚ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿರುವಂಥ ಬಿಳಿ ಕೂದಲ ಸಮಸ್ಯೆ ನ್ಯಾಚುರಲ್ ಆಗಿ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಯಾವುದೇ ಕೆಮಿಕಲ್ ಹೇರ್ ಪ್ಯಾಕ್ ಬಳಸುವಂಥ ಬದಲು ಈ ಹೇರ್ ಪ್ಯಾಕ್ ರೆಡಿ ಮಾಡಿ ಹಚ್ಕೊಂಡು ನೋಡಿ, ನಿಮಗೂ ಕೂಡ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಕೆಮಿಕಲ್ ಹೇರ್ ಪ್ಯಾಕ್ಗಳು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೂ ಕೂಡ ಹಾನಿಯಾಗುತ್ತೆ, ನಮ್ಮ ಕೂದಲು ಜಾಸ್ತಿನೇ ಬಿಳಿ ಕೂದಲಾಗುತ್ತೆ, ಇನ್ನು ಕಪ್ಪು ಕೂದಲು ಆಗೋ ಚಾನ್ಸಸ್ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ಥರವಾಗಿ ನ್ಯಾಚುರಲ್ ಆಗಿರುವಂಥ ಹೇರ್ ಪ್ಯಾಕ್ ರೆಡಿ ಮಾಡಿ ಹಚ್ಕೊಳ್ಳೋದ್ರಿಂದ ನಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಬರ್ದಿರೋ ರೀತಿ ನೋಡ್ಕೋಬೋದು. ಹಾಗಾದರೆ ತಡ ಮಾಡದೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡ್ಕೊಂಡು ಹೋಗಿ. ಯಾರೆಲ್ಲ ಹೊಸದಾಗಿರೋ ಖಂಡಿತವಾಗಿ ಚಾನಲ್ಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಮತ್ತೆ ಮಾಡುವಂಥದ್ದು ಯಾವ ರೀತಿ ಅಂತ ಹೇರ್ ಪ್ಯಾಕು ತೋರಿಸ್ಕೊಡ್ತೀನಿ. ಇವಾಗ ಸ್ನೇಹಿತರೆ, ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ಸ್ನೇಹಿತರೆ, ಕಬ್ಬಿಣದ ಕಡಾಯಿ, ಕಬ್ಬಿಣದ ಬಾಣಲಿ ನಿಮ್ಮ ಮನೆಯಲ್ಲಿ ಯಾವುದು ಅವೈಲೇಬಲ್ ಇರುತ್ತೆ ಅದು ಖಂಡಿತವಾಗಿ ಬಳಸಿ. ನಾನು ಇವಾಗ ಕಬ್ಬಿಣದ ಕಡಾಯಿ ತೊಗೊಂಡಿದ್ದೀನಿ. ಕಬ್ಬಿಣದ ಕಡಾಯಿಯಲ್ಲಿ ಕಬ್ಬಿಣದ ಅಂಶ ಇರುವಂಥದ್ದು, ಅದು ನಮಗೆ ನ್ಯಾಚುರಲ್ ಆಗಿ ಬಿಳಿ ಕೂದಲಿಗೆ ಕಪ್ಪು ಮಾಡುವಂಥ ಸಾಧ್ಯತೆ ನೋಡಿ. ಹಾಗಾಗಿ ಕಬ್ಬಿಣದ ಕಡಾಯಿ ಖಂಡಿತವಾಗಿ ತಗೋಬೋದು. ಇವಾಗ ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ ಕಬ್ಬಿಣದ ಕಡಾಯಿ. ಇವಾಗ ಸ್ನೇಹಿತರೆ, ನಮಗೆ ನ್ಯಾಚುರಲ್ ಆಗಿ ಬಿಳಿ ಕೂದಲಿಗೆ ಯಾವ ರೀತಿ ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ಏನು ಹಾಕಬೇಕಂತ ಹೇಳ್ಕೊಡ್ತೀನಿ ನೋಡಿ. ಈ ಥರ ಏನಾದರೂ ನೀವು ಹೇರ್ ಪ್ಯಾಕ್ ರೆಡಿ ಮಾಡಿ, ಮಕ್ಕಳಿಗೂ ಸಹಜವಾಗಿ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಮನ್ ಆಗಿ ಆಗ್ತಾ ಇರುವಂಥದ್ದು, ಅವರಿಗೂ ಕೂಡ ಯೂಸ್ ಮಾಡ್ಬೋದು. ಇವಾಗ ಸ್ನೇಹಿತರೆ, ನಾನು ಹಲ್ದಿ ಪೌಡ್ರ್ ತೊಗೊಂಡಿರೋದು, ನಾನಂದರೆ ಅರಿಶಿಣದ ಪುಡಿ ತೊಗೊಳ್ತಾ ಇದ್ದೀನಿ. ಅರಿಶಿಣದ ಪುಡಿ ಬಳಸೋದ್ರಿಂದ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಬಣ್ಣ ಸಿಗುವಂಥದ್ದು, ಹಾಗೆ ತುಂಬಾ ಹೆಲ್ದಿಯಾಗಿರುವಂಥದ್ದು. ಯಾಕಂದರೆ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ನಮ್ಮ ಸ್ಕಿನ್ನಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಇದು ನಿವಾರಣೆ ಮಾಡುತ್ತೆ. ಹಾಗಾಗಿ ಹಲ್ದಿ ಪೌಡ್ರ್ ಖಂಡಿತವಾಗಿ ಯೂಸ್ ಮಾಡಿ. ನಾನಿವಾಗ ಇದು ಅರಿಶಿಣದ ಪುಡಿ 1 ಸ್ಪೂನಷ್ಟು ಹಾಕಿದ್ದೀನಿ. 1 ಸ್ಪೂನಷ್ಟು ಅರಿಶಿಣದ ಪುಡಿ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಬೇಕು, ಅಲ್ಲಿವರೆಗೂ ಹಾಗೆ ಸ್ಪೂನಲ್ಲಿ ಸ್ವಲ್ಪ ಕೈ ಆಡಿಸ್ತಾನೆ ಇರಿ. ಈ ಥರವಾಗಿ ರೆಡಿ ಮಾಡಿ ಬಣ್ಣ ಹಚ್ಕೊಳ್ಳೋದ್ರಿಂದ ನೋಡಿ, ನಮಗೆ ವಾರದಲ್ಲಿ ವರ್ಷಕ್ಕೆ ಈ ಥರ ಹಚ್ಕೊಳ್ತಾ ಹೋದರೆ ನಮಗೆ ಏನಾಗುತ್ತೆ ಅಂದರೆ ಬಿಳಿ ಕೂದಲ ಸಮಸ್ಯೆ ಬರ್ದಿರೋ ರೀತಿ ಆಗಿಬಿಡುತ್ತೆ ನೋಡಿ. ಹಾಗಾಗಿ ಟ್ರೈ ಮಾಡ್ಬೋದು ನೀವು ಕೂಡ. ಇವಾಗ ಅರಿಶಿಣದ ಪುಡಿಯಲ್ಲಿ ಫ್ರೈ ಮಾಡ್ತಾ ಇರುವಾಗ ಸ್ವಲ್ಪ ಈ ರೀತಿ ಹೊಗೆ ಬರ್ತಾ ಹೋಗುತ್ತೆ. ಯಾಕಪ್ಪ ಹೊಗೆ ಬರುತ್ತೆ ಅಂದರೆ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇರುತ್ತೆ, ಆವಾಗ ಹೊಗೆ ತುಂಬಾ ಚೆನ್ನಾಗಿ ಬರ್ತಾ ಹೋಗುತ್ತೆ. ಸಣ್ಣ ಉರಿ ಮೇಲೆ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ. ನಿಮಗೆ ಯಾವಾಗ ಬೇಕಾಗುತ್ತೆ ಆವಾಗ ನೀವು ಈ ರೀತಿ ಚೆನ್ನಾಗಿ ಮಾಡಿಕೊಂಡು ಫಸ್ಟಾಗಿ ನೋಡಿ ಫ್ರೆಶ್ಶಾಗಿ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಮಾಡಿ ಇಟ್ಕೋಬೋದು, ಆದರೂ ಕೂಡ ಅದು ಏನಾಗುತ್ತೆ ಅಂದರೆ ಸ್ವಲ್ಪ ದಿಢೀರವಾಗಿ ಮಾಡಿಕೊಂಡು ಕಲರ್ ಹಚ್ಚೋದ್ರಿಂದ ಅದು ನಮಗೆ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗೆ ಮಾಡಿ ಇಟ್ಕೊಂಡ್ವಿ ಅಲ್ವಾ, ಅದು ಸ್ವಲ್ಪ ಕಲರ್ ನಮಗೆ ಏನಾಗುತ್ತೆ ಅಂದರೆ ಕಡಿಮೆ ಪ್ರಮಾಣದಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಯಾವಾಗ ಬೇಕು ಆವಾಗ ರೆಡಿ ಮಾಡಿಕೊಂಡು ಹಚ್ಕೊಳ್ಳಿ.
ಇವಾಗ ಸ್ವಲ್ಪ ಅರಿಶಿಣದ ಪುಡಿ ಕಪ್ಪು ಬಣ್ಣಕ್ಕೆ ತಿರುಗಿದ ತಕ್ಷಣ ನಾನು ಅದಕ್ಕೆ ನೀರು ಹಾಕ್ತಾ ಇರುವಂಥದ್ದು. ನೋಡಿ, ಒಂದು ಟೀ ಕುಡಿಯುವಂಥ ಲೋಟದಿಂದ ನೀರು ಹಾಕ್ತಾ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ರಿಸಲ್ಟ್ ಕೂಡ. ನೋಡಿ, ಎಷ್ಟು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥ ನೀರು. ನಾವು ಈ ಥರವಾಗಿ ಫ್ರೈ ಮಾಡಿದ್ವಿ ಅಂದರೆ ಅರಿಶಿಣದ ಪುಡಿಯಲ್ಲಿ ಏನಾಗುತ್ತೆ, ಗುಣಮಟ್ಟ ಶಕ್ತಿ ಎಲ್ಲ ಕೂಡ ಈ ನೀರಿಗೆ ಇಳಿದು ಬಿಡುತ್ತೆ. ಆಮೇಲೆ ಸ್ನೇಹಿತರೆ, ನಾವು ಇಷ್ಟೇ ಮಾಡಿದ್ರೆ ಆಗಲ್ಲ, ನಾವು ಇದಕ್ಕೆ ಇನ್ನೊಂದು ಕೂಡ ಆ್ಯಡ್ ಮಾಡ್ತೀವಿ. ಅದೇನಪ್ಪ ಅಂದರೆ ಬ್ರೂ ಕಾಫಿ. ಬ್ರೂ ಕಾಫಿ ಹಾಕೋದ್ರಿಂದ ಕೂಡ ನಮ್ಮ ಕೂದಲಿಗೆ ಒಂಥರ ಶೈನಿಯಾಗಿ ಕಲರ್ ತುಂಬಾ ಚೆನ್ನಾಗಿ ಗಾಢವಾಗಿ ಸಿಗುವಂಥದ್ದು. ಇದೇ ರೀತಿಯಾಗಿ ಕಲರ್ ರೆಡಿ ಮಾಡಿ ನ್ಯಾಚುರಲಾಗಿ ಕಪ್ಪು ಬಣ್ಣ ಕಲರ್ ರೆಡಿ ಮಾಡ್ಕೋಬೋದು. ನೋಡಿ, ನಾನು ಒಂದು 2 ರುಪೀಸ್ ಇರುವಂಥ ಬ್ರೂ ಕಾಫಿ ಕೂಡ ಹಾಕ್ತಾಯಿದ್ದೀನಿ. ಈ ಥರ ಬ್ರೂ ಕಾಫಿ ಹಾಕ್ಕೊಂಡು ಅರಿಶಿಣದ ಪುಡಿ ಹಾಕಿ ನ್ಯಾಚುರಲಾಗಿ ಬಣ್ಣ ರೆಡಿ ಮಾಡ್ಕೋಬೋದು. ಹಾಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಈ ಥರ ಕಲರ್ ಹಚ್ಕೊಂಡ್ರೆ ನಮ್ಮ ಕೂದಲಿಗೂ ಕೂಡ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಮತ್ತೆ ನಮ್ಮ ಕೂದಲು ಕಪ್ಪು ಕೂದಲು ಕಪ್ಪಾಗೇ ಉಳಿಯುತ್ತೆ, ಬಿಳಿ ಕೂದಲು ಸಮಸ್ಯೆ ಕೂಡ ಬರದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ನೋಡಿ, ನಾನಿವಾಗ ಕಾಫಿ ಪುಡಿ ಹಾಕಿದ್ದೀನಿ, ಅದು ಕೂಡ ಹಾಕಿದ್ದು ಚೆನ್ನಾಗಿ ಕುದಿಸ್ಬೇಕು. ಅದು ಕಾಫಿ ಪುಡಿ ಹಾಕಿದ್ರಿಂದ ಕೂಡ ಮತ್ತೆ ಕಲರು ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿರುವಂಥದ್ದು. ನಮಗೆ ಇನ್ನೂ ಕೂಡ ನೀರು ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಇದು ನಾವು ಕಬ್ಬಿಣದ ಬಾಣಲಿಲಿ ಮಾಡೋದು ನೋಡಿ ಏನಾಗುತ್ತೆ ಅಂದರೆ ಈ ಥರವಾಗಿ ಕಲರ್ ಬರುತ್ತೆ. ನಾವು ಬೇರೆ ಬಾಣಲಿಯಲ್ಲಿ ಮಾಡಿದ್ರೆ ನಮಗೆ ಇಷ್ಟು ಗಾಢವಾಗಿ ಕಲರ್ ಸಿಗೋದು ಕೂಡ ಇಲ್ಲ. ಹಾಗಾಗಿ ಖಂಡಿತವಾಗಿ ಕಬ್ಬಿಣದ ಬಾಣಲಿಯಲ್ಲಿ ಮಾಡಿ ನೋಡಿ, ನಿಮಗೂ ಕೂಡ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಇವಾಗ ನೋಡಿ, ಹಾಗೇ ಒಂದು 5 ಸೆಕೆಂಡ್ವರೆಗೂ ಕೂಡ ಕುದಿಸ್ತಾನೇ ಇದ್ದೀನಿ. ಆಮೇಲೆ ಇದಕ್ಕೆ ನಾನು ನೋಡ್ತಾ ಇರ್ಬೋದು, ನಾನು ಹೀನಾ ಮೆಹಂದಿ ಪುಡಿ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಈಗ ನೋಡಿ, ನಮ್ಮ ಕೂದಲಿಗೆ ಕಪ್ಪು ಬಣ್ಣ ಬರುವಂಥ ಮೆಹಂದಿ ಯಾವುದಪ್ಪ ಅಂದರೆ ಹೀನಾ ಮೆಹಂದಿ. ನೋಡಿ, ನಾನು ಹೀನಾ ಮೆಹಂದಿ ಪುಡಿ ಹಾಕ್ತಾ ಇರುವಂಥದ್ದು. ಚೆನ್ನಾಗಿ ಕುದೀತಾ ಇರುವಾಗಲೇ ಹೀನಾ ಮೆಹಂದಿ ಪುಡಿ ಹಾಕಬೇಕು. ನೋಡಿ, ಹಾಕಿ ಚೆನ್ನಾಗಿ ಕಲಸ್ಕೊಂಡು ಬಿಡ್ತೀನಿ. ನೀವು ಬೇಕಾದರೆ ನೆಲ್ಲಿಕಾಯಿ ಮೆಹಂದಿ ಪುಡಿ ಕೂಡ ಬಳಸ್ಬೋದು. ಅದ್ರ ಬದಲಾಗಿ ತುಂಬಾ ಒಳ್ಳೆಯದ ಯಾವುದಪ್ಪ ಮೆಹಂದಿ ಅಂದರೆ ಹೀನಾ ಮೆಹಂದಿ ಹಾಕ್ಕೊಳ್ಳಿ. ಹೀನಾ ಮೆಹಂದಿ ಹಾಕೋದ್ರಿಂದ ನಮ್ಮ ಕೂದಲು ಕಲರ್ ತುಂಬಾ ಚೆನ್ನಾಗಿ ಬರುವಂಥದ್ದು. ಇವಾಗ ನೋಡಿ, ಹೀನಾ ಮೆಹಂದಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಗಂಟೆಲ್ಲ ಕೂಡ ಇರದೆ ಚೆನ್ನಾಗಿ ಕಲಸ್ಕೋಬೇಕು. ಎಲ್ಲ ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡ್ಬಿಡಿ. ಈ ಥರವಾಗಿ ಕಲರ್ ರೆಡಿ ಮಾಡಿ ನೀವು ರಾತ್ರಿ ಪೂರ್ತಿ ಬಿಟ್ಕೊಂಡು ಹಚ್ಕೋಬೋದು. ಇಲ್ಲಾಂದರೆ ಒಂದು 5-6 ಗಂಟೆಗಳ ಕಾಲ ಬಿಟ್ಕೊಂಡು ಕೂಡ ಹಚ್ಕೋಬೋದು. ನಾನಿವಾಗ ಇದು ಒಂದು 5ರಿಂದ 6 ಗಂಟೆಗಳ ಕಾಲ ಬಿಟ್ಬಿಡ್ತೀನಿ. 5ರಿಂದ 6 ಗಂಟೆಗಳ ಕಾಲ ಬಿಡ್ತೀವಲ್ವ, ಕಬ್ಬಿಣದ ಬಾಣಲೆಯಲ್ಲಿ ಕಬ್ಬಿಣದ ಅಂಶ ಎಲ್ಲ ಮೆಹಂದಿಗೆ ಬಿಟ್ಕೊಳ್ಳುತ್ತೆ. ನೋಡಿ, 5 ಗಂಟೆ ಕಾಲ ಆಯಿತು. 5 ಗಂಟೆಗಳಾದ ಮೇಲೆ ನೋಡಿ ಮೆಹಂದಿ ಯಾವ ಥರವಾಗಿ ಕಪ್ಪಗಾಗಿದೆ ಅಂತ ನೋಡಿ. ವಾವ್, ಇಷ್ಟು ಕಪ್ಪು ಮೆಹಂದಿ, ನ್ಯಾಚುರಲ್ ಬಣ್ಣ ಕೊಡುವಂಥ ಮೆಹಂದಿ ನೋಡಿ. ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು. ಸ್ಪೂನ್ ಕೂಡ ಕಪ್ಪು ಬಣ್ಣ ಆಗಿರುವಂಥದ್ದು. ಇವಾಗ ನೋಡಿ, ಈ ಥರವಾಗಿ ನ್ಯಾಚುರಲಾಗಿ ಕಲರ್ ರೆಡಿ ಮಾಡ್ಬೋದು. ನೀವು ಕೂಡ ನೋಡ್ತಾನೆ ಇರ್ಬೋದು, ನೀವು ಕೂಡ ನ್ಯಾಚುರಲಾಗಿ ಯಾವ ರೀತಿ ಬಣ್ಣ ರೆಡಿಯಾಗಿರುವಂಥದ್ದು. ಹಾಗಾದರೆ ನೀವು ಕೂಡ ತಲೆಗೆ ಅಪ್ಲೈ ಮಾಡ್ಕೋಬೇಕು. ತಲೆಗೆ ಅಪ್ಲೈ ಮಾಡಿಕೊಂಡು ಒಂದು 3ರಿಂದ 4 ಗಂಟೆಗಳ ಕಾಲ ಬಿಟ್ಟರೂ ಕೂಡ ಪರವಾಗಿಲ್ಲ. ಎಷ್ಟು ಜಾಸ್ತಿ ಹೊತ್ತು ಬಿಡ್ತೀವಿ ಅಷ್ಟು ಚೆನ್ನಾಗಿ ಗಾಢವಾಗಿ ಕಲರ್ ಬರುತ್ತೆ. ಹಾಗೆ ಸ್ನೇಹಿತರೆ, ಶಾಂಪೂ ಮಾತ್ರ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಶಾಂಪೂ ಬಳಸೋದ್ರಿಂದ ನಮ್ಮ ತಲೆಗೆ ಮೆಹಂದಿ ಚೆನ್ನಾಗಿ ಕೂತ್ಕೊಳ್ಳೋದು ಕೂಡ ಇಲ್ಲ, ಹಾಗೆ ನಮಗೆ ಮೆಹಂದಿ ಜಾಸ್ತಿ ದಿನಗಳ ಕಾಲ ನಮ್ಮ ತಲೆಯಲ್ಲಿ ಕೂಡ ಇರೋದಿಲ್ಲ. ಹಾಗಾಗಿ ಇದು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡ್ತಾ ಹೋಗಿ, ಮತ್ತೆ ಆಮೇಲೆ ನಮ್ಮ ತಲೆಯಲ್ಲಿ ಕೂದಲು ಬಿಳಿ ಕೂದಲು ಕಡಿಮೆ ಆದರೆ ವರ್ಷಕ್ಕೆ ಒಂದು ಸರ್ತಿ ಕೂಡ ಯೂಸ್ ಮಾಡ್ಬೋದು. ಹಾಗಾದರೆ ವೀಕ್ಷಕರೇ, ಸ್ನೇಹಿತರೆ, ನ್ಯಾಚುರಲ್ ಕಲರ್ ರೆಡಿಯಾಗಿರುವಂಥದ್ದು ಇದು. ನಿಮ್ಮ ತಲೆಗೆ ಅಪ್ಲೈ ಮಾಡಿಕೊಂಡು ನೋಡಿ, ನಿಮಗೂ ಕೂಡ ಒಳ್ಳೇದು ಅನಿಸಿದ್ರೆ, ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ನಮ್ಮ ವಿಡಿಯೋ ಅವ್ರಿಗೂ ಕೂಡ ಇಷ್ಟ ಆದರೆ ಅವರು ಕೂಡ ಅವರ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೈಗೂ ಕೂಡ ಎಷ್ಟು ಕಲರ್ ಬಂದಿರೋಂಥ ಮೆಹಂದಿ ನೋಡಿ. ನಾನು ಈ ಮೆಹಂದಿ ತಲೆಗೂ ಕೂಡ ಅಪ್ಲೈ ಮಾಡಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ತಲೆಗೆ ಹಚ್ಕೊಂಡು ನೀವು ಒಂದು 3 ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಿಬಿಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದೆ ಬರೋ ವಿಡಿಯೋ ಕೂಡ ನೋಡ್ತಾ ಹೋಗಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಸ್ನೇಹಿತರೆ. Thank you for watching. Bye bye.